ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಸಂಚಿಕೆಯಲ್ಲಿ ನಾವು ಏಳನೇ ತರಗತಿಯ ಗಣಿತ ಭಾಗ ಎರಡರ ಮೊದಲ ಅಧ್ಯಾಯ ಪರಿಮಾಣಗಳ ಹೋಲಿಕೆಯನ್ನು ನೋಡ್ತಾ ಇದ್ದೇವೆ. ಮೊದಲನೇ ಅಭ್ಯಾಸ ಆಗಿತ್ತು, ಇವತ್ತು ಎರಡನೇ ಅಭ್ಯಾಸವನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಲಾಭ ನಷ್ಟ, ಶೇಕಡ ಲಾಭ ಶೇಕಡ ನಷ್ಟ ಅಂತೇಳಿ ಪ್ರಶ್ನೆಗಳದಾವೆ. ಹಾಗಾದರೆ ಮೊದಲಿಗೆ ಅದರ ಒಂದು ಸ್ವಲ್ಪ ಮೂಲ ಪರಿಕಲ್ಪನೆಗೆ ಹೋಗಿ ಅಭ್ಯಾಸಕ್ಕೆ ಬರೋಣ. ಇಲ್ಲಿ ಮೊದಲು ಕೊಂಡ ಬೆಲೆ ಬೇಕು. ಏನು, ಒಂದು ವಸ್ತುವನ್ನು ಖರೀದಿಸಿದಂತಹ ಬೆಲೆಯನ್ನು ಕೊಂಡ ಬೆಲೆ ಅಂತ ಕರೀತಾ ಇದ್ದೇವೆ. ಅದೇ ರೀತಿ ಒಂದು ವಸ್ತುವನ್ನು ಮಾರುವ ಅಥವಾ ಮಾರಾಟ ಮಾಡಿದ ಬೆಲೆಯನ್ನು ಮಾರಿದ ಬೆಲೆ ಅಂತ ಕರೀತಾ ಇದ್ದೇವೆ. ನಮಗೆ ಲಾಭ ಉಂಟಾಗಬೇಕು ಅಂದ್ರೆ ಮಾರಿದ ಬೆಲೆ ಹೆಚ್ಚು ಇರಬೇಕು, ಕೊಂಡ ಬೆಲೆ ಕಡಿಮೆ ಇರಬೇಕು. ಅವುಗಳ ನಡುವಿನ ವ್ಯತ್ಯಾಸ ಲಾಭ ಆಗುತ್ತಾ. ನಷ್ಟ ಆಗಬೇಕಾಗಿತ್ತು ಅಂದರೆ ಕೊಂಡ ಬೆಲೆ ಹೆಚ್ಚಾಗಿರಬೇಕು, ಮಾರಿದ ಬೆಲೆ ಕಡಿಮೆ ಆಗಿರಬೇಕು. ಅವುಗಳ ನಡುವಿನ ವ್ಯತ್ಯಾಸ ನಷ್ಟ ಆಗುತ್ತಾ. ಶೇಕಡ ಲಾಭ ಈಕ್ವಲ್ ಟು ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು ನೂರು. ಅದೇ ರೀತಿ ಶೇಕಡ ನಷ್ಟ ಆದಾಗ ನಷ್ಟ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು ನೂರು. ಮಾರಿದ ಬೆಲೆ ಅಂದರೆ ಶೇಕಡ ನಷ್ಟ ಆದಾಗ ಮಾರಿದ ಬೆಲೆ ಈಕ್ವಲ್ ಟು ನೂರು ಮೈನಸ್ ಶೇಕಡ ನಷ್ಟ ಡಿವೈಡೆಡ್ ಬೈ ನೂರು ಇಂಟು ಕೊಂಡ ಬೆಲೆ. ಅದೇ ರೀತಿಯಾಗಿ ಮಾರಿದ ಬೆಲೆ ಅಂದರೆ ಶೇಕಡ ಲಾಭ ಆದಾಗ ನೂರು ಪ್ಲಸ್ ಶೇಕಡ ಲಾಭ ಡಿವೈಡೆಡ್ ಬೈ ನೂರು ಇಂಟು ಕೊಂಡ ಬೆಲೆ. ಅದೇ ರೀತಿ ಕೊಂಡ ಬೆಲೆಯನ್ನು ಕಂಡುಹಿಡಿದ ಶೇಕಡ ಲಾಭ ಆಗಿರಬೇಕು, ನೂರು ಡಿವೈಡೆಡ್ ಬೈ ನೂರು ಪ್ಲಸ್ ಶೇಕಡ ಲಾಭ ಇಂಟು ಮಾರಿದ ಬೆಲೆ. ಅದೇ ರೀತಿ ಶೇಕಡ ನಷ್ಟ ಆದಾಗ ಕೊಂಡ ಬೆಲೆ ಈಕ್ವಲ್ ಟು ನೂರು ಡಿವೈಡೆಡ್ ಬೈ ನೂರು ಮೈನಸ್ ಶೇಕಡ ನಷ್ಟ ಇಂಟು ಮಾರಿದ ಬೆಲೆ. ಈ ರೀತಿಯಾಗಿ ಅವು ಸೂತ್ರಗಳನ್ನು ಅದಾವ. ಈ ಸೂತ್ರಗಳನ್ನು ಉಪಯೋಗಿಸಿ ಏನು ಮಾಡೋಣಪ್ಪ ಅಂದ್ರೆ ಸಮಸ್ಯೆಗಳನ್ನು ಬಿಡಿಸೋಣ. ಎಸ್, ಈ ರೀತಿ ನೋಡಿ ಒಂದನೇ ಪ್ರಶ್ನೆ. ಒಂದು ಕೈತೋಟದ ಕತ್ತರಿಯನ್ನು ಏಳ್ನೂರ ಐವತ್ತಕ್ಕೆ ಕೊಂಡು ಮೂರುನೂರ ಇಪ್ಪತ್ತಕ್ಕೆ ಮಾರಲಾಯಿತು. ಹಾಗಾದರೆ ಕೊಂಡ ಬೆಲೆ ಕಡಿಮೆ ಐತಿ, ಮಾರಿದ ಬೆಲೆ ಹೆಚ್ಚಾಗೈತಿ ಅಂದರೆ ಲಾಭ ಉಂಟಾಗುತ್ತಾ. ಈಕ್ವಲ್ ಟು ಮುನ್ನೂರ ಇಪ್ಪತ್ತೈದು ಮೈನಸ್ ಎರಡು ನೂರ ಐವತ್ತು ಅಂದರೆ ಎಪ್ಪತ್ತೈದು ರೂಪಾಯಿ ಲಾಭ ಆಯಿತು. ಹಾಗಾದರೆ ನಮಗೇನು ಬೇಕಾಗಿತ್ತು? ಶೇಕಡ ಲಾಭ. ಶೇಕಡ ಲಾಭ ಈಕ್ವಲ್ ಟು ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು ನೂರು. ಈ ಜೀರೋ ಈ ಜೀರೋ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಮೂರಲೆ ಮೂರು ಹತ್ತಲೆ ಮೂವತ್ತು ಶೇಕಡ. ಹಾಗಾದರೆ ಎಷ್ಟು ಶೇಕಡ ಲಾಭ ಆಗೈತಿ? ಮೂವತ್ತು ಶೇಕಡ ಲಾಭ ಆಗಿದೆ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಒಂದು ರೆಫ್ರಿಜಿರೇಟರನ್ನು ಹನ್ನೆರಡು ಸಾವಿರಕ್ಕೆ ಕೊಂಡು ಹದಿಮೂರು ಸಾವಿರದ ಐದುನೂರಕ್ಕೆ ಮಾರಲಾಯಿತು. ಹಾಗಾದರೆ ಇಲ್ಲಿ ಕೊಂಡ ಬೆಲೆ ಹೆಚ್ಚಾಗೈತಿ, ಮಾರ್ ಸಾರಿ ಮಾರಿದ ಬೆಲೆ ಹೆಚ್ಚಾಗೈತಿ, ಕೊಂಡ ಬೆಲೆ ಕಡಿಮೆ ಆಗೈತೆ ಅಂದರೆ ಇಲ್ಲೂ ಕೂಡ ಏನಾಗುತ್ತೆ? ಲಾಭ ಆಗಿರ್ತದೆ. ಹಾಗಾದರೆ ಮಾರಿದ ಬೆಲೆ ಎಷ್ಟೈತೆ? ಹದಿಮೂರು ಸಾವಿರದ ಐದುನೂರು ಇದೆ. ಕೊಂಡ ಬೆಲೆ ಎಷ್ಟೈತೆ? ಹನ್ನೆರಡು ಸಾವಿರ ಇದೆ. ಹಾಗಾದರೆ ಲಾಭ ಎಷ್ಟಾಯಿತು ಅಂದರೆ ಒಂದು ಸಾವಿರದ ಐದುನೂರು ರೂಪಾಯಿ ಆಯಿತು. ಹಾಗಾದರೆ ಶೇಕಡ ಲಾಭ ಈಕ್ವಲ್ ಟು ಲಾಭ ಒಂದು ಸಾವಿರದ ಐದುನೂರು ಡಿವೈಡೆಡ್ ಬೈ ಕೊಂಡ ಬೆಲೆ ಎಷ್ಟೈತೆ? ಹನ್ನೆರಡು ಸಾವಿರ ಇಂಟು ನೂರು. ಇವೆರಡು ಜೀರೋ, ಇವೆರಡು ಜೀರೋ, ಈ ಜೀರೋ, ಈ ಜೀರೋ, ಹನ್ನೆರಡು ಒಂದಲೇ ಹನ್ನೆರಡು ಒಂದಲೇ ಹದಿನೈದರಲ್ಲಿ ಹನ್ನೆರಡು ಹೋದರೆ ಎಷ್ಟು ಉಳಿತ? ಮೂರು ಉಳಿತು, ಮೂವತ್ತಾಯಿತು. ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಮೂವತ್ತರಾಗ ಇಪ್ಪತ್ನಾಲ್ಕು ಹೋದರೆ ಆರು ಉಳೀತು. ಹತ್ತಂಗಿಲ್ಲ ಬಿಂದು ಕೊಟ್ಟುಕೊಳ್ಳೋಣ, ಅರವತ್ತಾಯಿತು. ಹನ್ನೆರಡು ಐದಲೇ ಅರವತ್ತು, ಎಷ್ಟು ರೀ ಅಂದರೆ ಹನ್ನೆರಡು ಪಾಯಿಂಟ್ ಐದು ಶೇಕಡ, ಹನ್ನೆರಡು ಪಾಯಿಂಟ್ ಐದು ಶೇಕಡ. ಇದನ್ನು ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಇಡ್ತಾರೆ. ಏನೋ ಹನ್ನೆರಡು ಬಿ ಹನ್ನೆರಡು ಪೂರ್ಣಾಂಕ ಒಂದೆರಡು ಅಂಶ ಶೇಕಡ ಅಂತಲೂ ತಗೋಬೋದು. ಇನ್ನು ಅದೇ ರೀತಿ ಸಿ, ಒಂದು ಕಪಾಟನ್ನು ಎರಡು ಸಾವಿರದ ಐದುನೂರಕ್ಕೆ ಕೊಂಡು ಮೂರು ಸಾವಿರಕ್ಕೆ ಮಾರಲಾಯಿತು. ಇಲ್ಲೂ ಕೂಡ ಏನಾಗುತ್ತೆ ಅಂದರೆ ಲಾಭ ಆಗಿದೆ. ಎಷ್ಟು? ಮೂರು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ತಾರೆ, ಕೊಂಡಿದ್ದು ಎಷ್ಟು ಅಂದರೆ ಎರಡು ಸಾವಿರದ ಐದುನೂರು. ಹಾಗಾದರೆ ಲಾಭ ಎಷ್ಟಾಯಿತು? ಐದುನೂರು ರೂಪಾಯಿ ಆಯಿತು. ಹಾಗಾದರೆ ಶೇಕಡ ಲಾಭ ಈಕ್ವಲ್ ಟು ಐದುನೂರು ರೂಪಾಯಿ ಲಾಭ ಆಗ್ಯದ, ಕೊಂಡೆ ಬೆಲೆ ಎಷ್ಟೈತ್ರಿ? ಎರಡು ಸಾವಿರದ ಐದುನೂರು ಇದೆ. ಹಾಗಾದರೆ ಇಂಟು ನೂರಕ್ಕೆ ಎಷ್ಟು? ಇವೆರಡು ಜೀರೋ ಇವೆರಡು ಜೀರೋ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಎರಡಲೇ ಐವತ್ತು, ಸೊನ್ನೆಗೆ ಸೊನ್ನೆ. ಸೊ ಎಷ್ಟು ಬರ್ತದೆ? ಇಪ್ಪತ್ತು ಶೇಕಡ ಲಾಭ ಆಗಿದೆ. ಇನ್ನು ಡಿ, ಒಂದು ಸ್ಕರ್ಟನ್ನು ಎರಡು ನೂರ ಐವತ್ತಕ್ಕೆ ಕೊಂಡು ನೂರ ಐವತ್ತಕ್ಕೆ ಮಾರಲಾಗಿದೆ. ಹಾಗಾದರೆ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ನಷ್ಟ ಆಗಿದೆ. ಮಾರಿದ ಬೆಲೆ ಕಡಿಮೆ ಐತಿ, ಕೊಂಡ ಬೆಲೆ ಹೆಚ್ಚಾಗಿದೆ. ಹಾಗಾದರೆ ನಷ್ಟ ಆಗಿದೆ. ನಷ್ಟ ಈಕ್ವಲ್ ಟು ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಹಾಗಾದರೆ ಎಷ್ಟು ರೂಪಾಯಿ ನಷ್ಟ ಆಗೈತಿ? ನೂರು ರೂಪಾಯಿ ಆಗಿದೆ. ಹಾಗಾದರೆ ಶೇಕಡ ನಷ್ಟ ಈಕ್ವಲ್ ಟು ನಷ್ಟ ನೂರು ಡಿವೈಡೆಡ್ ಬೈ ಕೊಂಡ ಬೆಲೆ ಏಳ್ನೂರ ಐವತ್ತು ಇಂಟು ನೂರು. ಈ ಜೀರೋ ಈ ಜೀರೋ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ನಾಲ್ಕಲೆ ನಾಲ್ಕು ಹತ್ತಲೆ ನಲವತ್ತು ಶೇಕಡ ಏನಾಗಿದೆ? ನಷ್ಟ ಆಗಿದೆ. ಎಸ್, ಈ ರೀತಿ ಸೂತ್ರದ ಸಹಾಯದಿಂದ ನಾವು ಸಮಸ್ಯೆ ಬಿಡಿಸ್ಬೋದು. ಸೊ ಎರಡನೇ ಪ್ರಶ್ನೆ ನೋಡೋಣ. ಮುಂದಿನ ಅನುಪಾತದ ಪ್ರತಿಯೊಂದು ಭಾಗವನ್ನು ಶೇಕಡಾಕ್ಕೆ ಪರಿವರ್ತಿಸಿ. ನೋಡ್ರಿ, ಬರೀ ಅನುಪಾತವನ್ನು ಶೇಕಡಾಕ್ಕೆ ಪರಿವರ್ತಿಸಿ ಬೇರೆ, ಪ್ರತಿ ಭಾಗವನ್ನು ಶೇಕಡಾಕ್ಕೆ ಪರಿವರ್ತಿಸುವುದು ಬೇರೆ. ಹಾಗಾದರೆ ಒಂದು ಎಕ್ಸಾಂಪಲ್ ನೋಡೋಣ. ಒಂದನೇದು ಮೂರು ಅನುಪಾತ ಒಂದು. ಇಲ್ಲಿ ನಾ ಏನು ಮಾಡ್ಕೊತಾರೆ, ಎ ಅನುಪಾತ ಬಿ ಅಂತ ಬರ್ಕೊಂಡ್ಬಿಡ್ತೀನಿ ರೀ. ಸೊ ಅನುಪಾತಗಳ ಮೊತ್ತ ಮೂರು ಪ್ಲಸ್ ಒಂದು ಈಕ್ವಲ್ ಎಷ್ಟಾಯಿತು? ನಾಲ್ಕು. ಹಾಗಾದರೆ ಎ ಯ ಶೇಕಡ ಅಂದರೆ ಎ ಬೆಲೆ ಅನುಪಾತ ಮೂರು ಐತಿ, ಒಟ್ಟು ಮೊತ್ತ ಎಷ್ಟೈತಿ? ನಾಲ್ಕು ಐತಿ. ಎಷ್ಟಕ್ಕೆ ನೋಡ್ಕೋಬೇಕು? ಶೇಕಡಾಕಂದ್ರೆ ನೂರು. ನಾಲ್ಕು ಅಂದರೆ ನಾಲ್ಕು ಇಪ್ಪತ್ತೈದು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು ಶೇಕಡ. ಅದೇ ರೀತಿ ಬಿ ಒಂದಿದೆ, ನಾಲ್ಕು ಮೊತ್ತ ಇದೆ, ಎಷ್ಟಕ್ಕೆ? ನೂರಕ್ಕೆ. ನಾಲ್ಕು ಅಂದರೆ ನಾಲ್ಕು ಇಪ್ಪತ್ತೈದಲೆ ಇಪ್ಪತ್ತೈದು ಇಂಟು ಒಂದು ಅಂದರೆ ಇಪ್ಪತ್ತೈದು ಶೇಕಡ. ಪ್ರತಿ ಭಾಗವನ್ನು ಅನುಪಾತಕ್ಕೆ ತರೋದಿದು.
ಹಾಗಾದ್ರೆ ಸರ್ ಇನ್ನೊಂದು ಇನ್ನೇ ಹೇಳಿದ್ರಿ ಏನು, ಬರೀ ಅನುಪಾತವನ್ನು ಶೇಕಡ ರೂಪಕ್ಕೆ ತೊಂಬರ್ರಿ ಅಂದ್ರೆ ಮೂರು ಒಂದಾಂಶ ಇಂಟು ನೂರು ಅಂತ ತೊಗೊಂಡ್ಬಿಡ್ತೇವೆ. ಹಾಗಾದ್ರೆ ಎಷ್ಟಾಯ್ತು ಇದು? ಮೂರುನೂರು ಶೇಕಡ ಅಂತ ತೊಗೊಂಬರ್ತೇವೆ. ಬರೀ ಅನುಪಾತವನ್ನು ಶೇಕಡಕ್ಕೆ ತೊಂಬ ಅಂದಾಗ, ಅನುಪಾತವನ್ನು ಪ್ರತಿ ಭಾಗಕ್ಕೆ ತುಂಬ ಅಂದಾಗ ವ್ಯತ್ಯಾಸ ಅದಾವ. ಎಸ್, ನೆಕ್ಸ್ಟ್ ಅದೇ ರೀತಿಯಾಗಿ ಎರಡನೇದನ್ನು ನೋಡೋಣ. ಎರಡು ಅನುಪಾತ ಮೂರು ಅನುಪಾತ ಐದು, ಹೌದಲ್ರಿ? ಹಾಗಾದರೆ ಇಲ್ಲಿ ಬೇಕಾದರೆ ಎ ಅನುಪಾತ ಬಿ ಅನುಪಾತ ಸಿ ಅಂತ ತಗೊಳ್ರಿ. ಇನ್ನು ಅನುಪಾತಗಳ ಮೊತ್ತ ಎರಡು ಪ್ಲಸ್ ಮೂರು ಪ್ಲಸ್ ಐದು ಈಕ್ವಲ್ ಟು ಎಷ್ಟಾಯಿತು? ಹತ್ತಾಯಿತು. ಹಾಗಾದರೆ ಎ ಯ ಶೇಕಡ ರೂಪ ಅಂದರೆ ಎರಡು ಹತ್ತಾಂಶ ಇಂಟು ನೂರು, ಹತ್ತು ಒಂದಲೇ ಹತ್ತು ಹತ್ತಲೆ, ಸೊ ಎಷ್ಟು? ಇಪ್ಪತ್ತು ಶೇಕಡ. ಅದೇ ರೀತಿ ಬಿ ಮೂರು ಡಿವೈಡೆಡ್ ಬೈ ಹತ್ತು ಇಂಟು ನೂರು, ಹತ್ತು ಒಂದಲೇ ಹತ್ತು ಹತ್ತಲೆ, ಎಷ್ಟಾಯ್ತು ರೀ? ಮೂವತ್ತು ಶೇಕಡ. ಸಿ ಐದು ಭಾಗಲೆ ಹತ್ತು ಇಂಟು ಹತ್ತು ಹತ್ತಾಂಶ ಇಂಟು ನೂರು, ಹತ್ತು ಒಂದಲೇ ಹತ್ತು ಹತ್ತಲೆ, ಸೊ ಎಷ್ಟಾಯ್ತು ರೀ? ಐವತ್ತು ಶೇಕಡ ಆಯಿತು. ಈ ರೀತಿಯಾಗಿ ನಾವು ಸಮಸ್ಯೆಗಳನ್ನು ನೋಡ್ತಾ ಹೋಗಬೇಕು. ಅದೇ ರೀತಿ ಸಿ ಒಂದು ಅನುಪಾತ ನಾಲ್ಕು, ಎಕ್ಸ್ ಅನುಪಾತ ವಾಯ್ ಅಂತ ತಗೊಳ್ಳೋಣ. ಒಂದು ಪ್ಲಸ್ ನಾಲ್ಕು ಈಕ್ವಲ್ ಟು ಎಷ್ಟಾಯ್ತು ರೀ? ಐದಾಯಿತು. ಎಕ್ಸ್ನ ಶೇಕಡ ರೂಪ ಒಂದು ಐದಾಂಶ ಇಂಟು ನೂರು, ಐದು ಒಂದಲೇ ಐದು ಇಪ್ಪತ್ತಲೆ, ಎಷ್ಟಾಯ್ತು ರೀ? ಇಪ್ಪತ್ತು ಶೇಕಡ ಆಯಿತು. ಇನ್ನು ವಾಯ್ನ ಅನು ಶೇಕಡ ರೂಪ ಎಷ್ಟೈತೆ? ನಾಲ್ಕು ಭಾಗಲೆ ಐದು ಇಂಟು ನೂರು, ಐದು ಒಂದಲೇ ಐದು ಇಪ್ಪತ್ತಲೆ, ಸೊ ಇಪ್ಪತ್ತು ಇಂಟು ನಾಲ್ಕು ಎಷ್ಟಾಯ್ತು ರೀ? ಎಂಬತ್ತು ಶೇಕಡ. ಈ ರೀತಿಯಾಗಿ ಶೇಕಡವನ್ನು ಅಂದ್ರೆ ಅನುಪಾತವನ್ನು ಪ್ರತಿ ಭಾಗದ ಶೇಕಡವನ್ನು ಕಂಡುಹಿಡಿಯುವುದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಒಂದು ಪಟ್ಟಣದ ಜನಸಂಖ್ಯೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ಐದುನೂರಕ್ಕೆ ಇಳಿಕೆಯಾಗಿದೆ. ಶೇಕಡ ಇಳಿಕೆ ಕಂಡುಹಿಡಿಯಿರಿ ಅಂತ ಹೇಳ್ತದ. ನೋಡ್ರಿ, ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ಐದುನೂರಕ್ಕೆ ಇಳಿಕೆ ಆಗಿದೆ. ಹಾಗಾದರೆ ಇಳಿಕೆಯಾದ ಮೌಲ್ಯ ಕಂಡುಹಿಡಿಯಿರಿ. ಇಳಿಕೆಯಾದ ಮೌಲ್ಯ ಎಷ್ಟಿತ್ತು ರೀ? ಇಪ್ಪತ್ತೈದು ಸಾವಿರ ಇತ್ತು. ಎಷ್ಟಾಗೈತಿ? ಇಪ್ಪತ್ನಾಲ್ಕು ಸಾವಿರದ ಐದುನೂರು ಆಗ್ಯದ. ಹಾಗಾದರೆ ಎಷ್ಟು ಜನ ಹೋಗಿದ್ದಾರೆ ಅಂದಂಗಾಯಿತು? ಐದುನೂರು ಜನ ಇಲ್ಲ. ಹಾಗಾದರೆ ಶೇಕಡ ಇಳಿಕೆ, ಶೇಕಡ ಇಳಿಕೆ ಈಕ್ವಲ್ ಟು ಬದಲಾವಣೆಯಾದಂತಹ ಮೌಲ್ಯ ಎಷ್ಟು? ಐದುನೂರು ಇಳಿಕೆ ಮೌಲ್ಯ. ಮೂಲ ಮೌಲ್ಯ ಎಷ್ಟೈತ್ರಿ? ಎರಡು ಸಾವಿರದ ಐದುನೂರು ಮೂಲ ಮೌಲ್ಯ ಇಂಟು ಎಷ್ಟಕ್ಕೆ ರೀ? ನೂರಕ್ಕೆ. ಇವೆರಡು ಜೀರೋ, ಇವೆರಡು ಜೀರೋ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಎರಡು, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗೈತಿ. ಹಾಗಾದರೆ ಎಷ್ಟು ಶೇಕಡ ರೀ? ಎರಡು ಶೇಕಡ ಜನ ಏನಾಗಿದೆಯಪ್ಪ ಅಂದರೆ ಇಳಿಕೆಯಾಗಿದೆ. ಎಷ್ಟು ಶೇಕಡ ರೀ? ಎರಡು ಶೇಕಡ ಜನ ಏನಾಗಿದೆ? ಇಳಿಕೆಯಾಗಿದೆ.
ನಾಲ್ಕನೇದು, ಅರುಣ್ ಮೂರು ಲಕ್ಷ ಐವತ್ತು ಸಾವಿರಕ್ಕೆ ಒಂದು ಕಾರನ್ನು ಕೊಂಡನು. ಮುಂದಿನ ವರ್ಷ ಕಾರಿನ ಬೆಲೆ ಮೂರು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಏರಿಕೆಯಾದರೆ ಶೇಕಡ ಏರಿಕೆ. ಹಾಗಾದರೆ ಏರಿಕೆಯಾದಂಥ ಮೌಲ್ಯ, ಏರಿಕೆಯ ಮೌಲ್ಯ ಎಷ್ಟಾಗಿದೆ ನೋಡ್ರಿ. ಮೂರು ಲಕ್ಷ ಎಪ್ಪತ್ತು ಸಾವಿರ ಈಗ ಆಗೈತೆ, ಮೊದಲು ಎಷ್ಟಿತ್ತು? ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ಇತ್ತು. ಹಾಗಾದರೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ಸಾವಿರ ಏರಿಕೆ ಆಗಿದೆ. ಹಾಗಾದರೆ ಶೇಕಡ ಏರಿಕೆ, ಏರಿಕೆ ಆದಂಥ ಮೌಲ್ಯ ಇಪ್ಪತ್ತು ಸಾವಿರ, ಮೂಲ ಮೌಲ್ಯ ಎಷ್ಟಿತ್ತು? ಮೂರು ಲಕ್ಷ ಐವತ್ತು ಸಾವಿರ ಇಂಟು ಎಷ್ಟು ರೀ? ನೂರು. ಒಂದು ಎರಡು ಮೂರು ನಾಲ್ಕು ಜೀರೋ, ಒಂದು ಎರಡು ಮೂರು ನಾಲ್ಕು ಜೀರೋ, ಎರಡು ಇಂಟು ನೂರು ಎರಡು ನೂರು ಭಾಗಲೇ ಎಷ್ಟು ರೀ? ಮೂವತ್ತ ಐದು. ಎಸ್, ಐದು ಏಳೆ ಐದು ನಾಲ್ಕಲೆ ಇಪ್ಪತ್ತು ಜೀರೋ, ನಲವತ್ತೇಳು ಅಂಶ ಶೇಕಡ. ಇದನ್ನು ಮಿಶ್ರ ಭಿನ್ನರಾಶಿ ತೊಂದರೆ ಏಳು ಐದಲೇ ಮೂವತ್ತೈದು, ಐದು ಉಳಿತು ಅಂದರೆ ಐದು ಪೂರ್ಣಾಂಕ ಐದು ಏಳು ಅಂಶ ಶೇಕಡ. ಸರ್ ಹೆಂಗ್ರಿ ಅಂದರೆ ನಲವತ್ತು ಭಾಗಲೇ ಏಳು ಮಾಡ್ತಾ ಇದ್ದೇವೆ, ಏಳು ಐದಲೇ ಮೂವತ್ತೈದು, ಎಷ್ಟು ಉಳಿತು? ಐದು. ಸೊ ಇದು ಶೇಷ ಅಂಶವಾಗಿ ಭಾಗಲಬ್ಧ ಶೇಷ ಭಾಗಿಸುವಂಥ ಸಂಖ್ಯೆ ಏಳು ಛೇದವಾಗಿ, ಹಾಗಾದರೆ ಐದು ಪೂರ್ಣಾಂಕ ಐದು ಏಳು ಅಂಶ ಶೇಕಡ. ಎಸ್, ಅದೇ ರೀತಿಯಾಗಿ ಐದನೇ ಪ್ರಶ್ನೆ, ನಾನು ಒಂದು ಟಿ ವಿಯನ್ನು ಹತ್ತು ಸಾವಿರಕ್ಕೆ ಕೊಂಡನು, ಇಪ್ಪತ್ತು ಶೇಕಡ ಲಾಭಕ್ಕೆ ಮಾರಿದರೆ ನನಗೆ ದೊರೆಯುವ ಹಣವೆಷ್ಟು? ನೋಡ್ರಿ, ಮಾರಿದ ಬೆಲೆನ ಕಂಡುಹಿಡಬೇಕು. ಏನು ಕಂಡುಹಿಡಬೇಕು ನಾವು? ಮಾರಿದ ಬೆಲೆ ಏನಾಗೈತಿ ಇಲ್ಲಿ? ಲಾಭ ಆಗೈತೆ ಅಂದ್ರೆ ನೂರು ಪ್ಲಸ್ ಶೇಕಡ ಲಾಭ ಎಷ್ಟೈತಿ? ಇಪ್ಪತ್ತು ಡಿವೈಡೆಡ್ ಬೈ ನೂರು ಇಂಟು ಕೊಂಡೆ ಬೆಲೆ ಎಷ್ಟೈತಿ? ಹತ್ತು ಸಾವಿರ. ಸೊ ನೋಡ್ರಿ, ಈ ಜೀರೋ ಈ ನೂರು ಒಂದಲೇ ನೂರು ಒಂದಲೇ ಅಂತ ಹೊಡ್ಯಾಕೆ ಬರಂಗಿಲ್ಲ, ಯಾಕಂದರೆ ಇವುಗಳ ಮಧ್ಯದಲ್ಲಿ ಪ್ಲಸ್ ಚಿಹ್ನೆ ಐತಿ ಅಂದರೆ ಇವೆರಡನ್ನು ಕೂಡಿಸ್ಲೇಬೇಕು. ನೂರು ಪ್ಲಸ್ ಇಪ್ಪತ್ತು ನೂರ ಇಪ್ಪತ್ತು ಬಾಗಲೇ ನೂರು ಇಂಟು ಎಷ್ಟು? ಹತ್ತು ಸಾವಿರ. ಸೊ ಇವೆರಡು ಕ್ಯಾನ್ಸಲ್ ಮಾಡ್ಬೋದು, ಎರಡು ಜೀರೋ ಎರಡು ಜೀರೋ. ಹಾಗಾದರೆ ಒಂದು ನೂರ ಇಪ್ಪತ್ತು ಇಂಟು ನೂರು ಮಾಡಿದಾಗ ಎಷ್ಟಾಗುತ್ತೆ ಅಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ. ಇದರ ಮಾರಿದ ಬೆಲೆ ಎಷ್ಟಾಯ್ತು ರೀ? ಹನ್ನೆರಡು ಸಾವಿರ ರೂಪಾಯಿ ಆಯಿತು. ಇನ್ನು ಆರನೇ ಪ್ರಶ್ನೆಯನ್ನು ನೋಡಿದಾಗ, ಜೂಹಿ ಒಂದು ವಾಷಿಂಗ್ ಮಷೀನನ್ನು ಹದಿಮೂರು ಸಾವಿರಕ್ಕೆ ಮಾರುತ್ತಾಳೆ. ವ್ಯವಹಾರದಲ್ಲಿ ಚೌಕಾಶಿಯಲ್ಲಿ ಅವಳು ಇಪ್ಪತ್ತು ಶೇಕಡ ನಷ್ಟ ಅನುಭವಿಸುತ್ತಾಳೆ. ಅವಳು ಅದನ್ನು ಎಷ್ಟು ಬೆಲೆಗೆ ಕೊಂಡುಕೊಂಡಳು ಅಂದರೆ ಕೊಂಡ ಬೆಲೆ ಕಂಡುಹಿಡಬೇಕು.
ಕೊಂಡ ಬೆಲೆ ಕಂಡುಹಿಡಿಬೇಕು. ಹಾಗಾದರೆ ಕೊಂಡ ಬೆಲೆ ಸೂತ್ರ ಗೊತ್ತೈತಿ, ನೂರು ಡಿವೈಡೆಡ್ ಬೈ ನೂರು ಮೈನಸ್ ಶೇಕಡಾ ನಷ್ಟ ಎಷ್ಟಾಗೈತಿ ಇಪ್ಪತ್ತು ಇಂಟು ಮಾರಿದ ಬೆಲೆ ಎಷ್ಟೈತ್ರಿ ಹದಿಮೂರು ಸಾವಿರದ ಐದುನೂರು. ನೂರು ಭಾಗಲೆ ನೂರಾಗಿ ಇಪ್ಪತ್ತು ಹೋದ್ರೆ ಎಷ್ಟು ಉಳೀತು ಎಂಬತ್ತು ಇಂಟು ಹದಿಮೂರು ಸಾವಿರದ ಐದುನೂರು. ಈ ಜೀರೋ ಈ ಜೀರೋ ಎ I ಎರಡ ಐದಲೆ ಎರಡ ನಾಲ್ಕಲೆ ನಾಲ್ಕು ಒಂದಲೆ ನಾಲ್ಕು ಮೂರಲೆ ಹನ್ನೆರಡು ಒಂದು ಉಳೀತು, ನಾಲ್ಕು ಮೂರಲೆ ಹನ್ನೆರಡು ಎಷ್ಟು ಉಳೀತು ರೀ ಮೂರು ಉಳೀತು, ಮೂವತ್ತಾಯಿತು. ನಾಲ್ಕು ಏಳೆ ಇಪ್ಪತ್ತೆಂಟು ಎರಡು ಉಳೀತು, ನಾಲ್ಕು ಐದಲೆ ಮೂವತ್ತು ಸಾರಿ ನಾಲ್ಕು ಐದಲೆ ಇಪ್ಪತ್ತು ಐದು ಇಂಟು ಮೂವತ್ತು ಮೂರು ಮೂರು ಸಾವಿರದ ಮುನ್ನೂರ ಎಪ್ಪತ್ತೈದು ಮೂವರಲ್ಲ ಮೂವತ್ತ್ಮೂರಲ್ಲ ಮೂರು ಸಾವಿರದ ಐದು ಐದಲೆ ಇಪ್ಪತ್ತೈದು ಎರಡು ಉಳೀತು, ಐದು ಏಳೆ ಮೂವತ್ತೈದು ಒಂದೆರಡು ಮೂವತ್ತೇಳು ಮೂರು ಉಳೀತು, ಐದು ಮೂರಲೆ ಹದಿನೈದು ಮೂರು ಹದಿನೆಂಟು ಒಂದು ಉಳೀತು, ಐದು ಮೂರಲೆ ಹದಿನೈದು ಒಂದು ಹದಿನೇಳು. ಸೊ ಹದಿನೇಳು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಆಗಿದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಸೀಮೆ ಸುಣ್ಣದಲ್ಲಿ ಕ್ಯಾಲ್ಸಿಯಂ, ಇಂಗಾಲ ಮತ್ತು ಆಮ್ಲಜನಕಗಳು ಹತ್ತು ಮೂರು ಹನ್ನೆರಡು ಅನುಪಾತದಲ್ಲಿದ್ದಾವೆ. ಇಂಗಾಲದ ಶೇಕಡಾ ಪ್ರಮಾಣ ನೋಡ್ರಿ, ಹತ್ತು ಪ್ಲಸ್ ಮೂರು ಪ್ಲಸ್ ಹನ್ನೆರಡು ಮೊತ್ತ ಮಾಡಿದಾಗ ಇಪ್ಪತ್ತೈದು ಆಯಿತು, ಕರೆಕ್ಟಾ? ಯಾವ ಪ್ರಮಾಣಗಳನ್ನು? ಇಂಗಾಲದ ಇಂಗಾಲದ ಶೇಕಡಾ ಪ್ರಮಾಣ. ಹಾಗಾದರೆ ಇಂಗಾಲ ಎಷ್ಟೈತೆ ನೋಡ್ರಿ, ಮಧ್ಯದಲ್ಲಿ ಐತಿ ಮೂರಿದೆ, ಮೊತ್ತ ಎಷ್ಟೈತಿ ಇಪ್ಪತ್ತೈದು ಇದೆ, ಇಂಟು ನೂರು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ನಾಲ್ಕಲೆ ನಾಲ್ಕು ಮೂರಲೆ ಹನ್ನೆರಡು ಶೇಕಡ. ಎಷ್ಟು ಶೇಕಡ ಐತ್ರಿ? ಹನ್ನೆರಡು ಶೇಕಡ ಐತಿ. ನೆಕ್ಸ್ಟ್, ಸೀಮೆ ಸುಣ್ಣದ ಕಡ್ಡಿ ಮೂರು ಗ್ರಾಮ್ ಇಂಗಾಲವನ್ನು ಹೊಂದಿದರೆ ಸುಣ್ಣದ ಕಡ್ಡಿಯ ತೂಕವೆಷ್ಟು? B option. ಹಾಗಾದರೆ ನೋಡ್ರಿ, ಎಷ್ಟು ಗ್ರಾಮ್ ಇದೆ? ಮೂರು ಗ್ರಾಮ್ ಇದೆ. ಇಂಗಾಲದ ಪ್ರಮಾಣ ಎಷ್ಟು ಶೇಕಡ ಇದೆ? ಎರಡು ಶೇಕಡ ಇದೆ. ಎಷ್ಟಕ್ಕೆ ರೀ? ನೂರಕ್ಕೆ. ಸಾರಿ, ಎರಡಲ್ಲ ಹನ್ನೆರಡು ಶೇಕಡ. ಮೂರು ಒಂದಲೇ ಮೂರು ನಾಲ್ಕಲೆ ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದಲೆ. ಸೊ ಎಷ್ಟಪ್ಪ ಅಂದರೆ ಇಪ್ಪತ್ತೈದು. ಸುಣ್ಣದ ಕಡ್ಡಿಯ ತೂಕ ಎಷ್ಟು ಅಂದರೆ ಇಪ್ಪತ್ತೈದು ಗ್ರಾಮ್. ಎಸ್, ಎಂಟನೇ ಪ್ರಶ್ನೆ ನೋಡೋಣ. ಮೀನಾ ಎರಡು ನೂರ ಎಪ್ಪತ್ತೈದಕ್ಕೆ ಒಂದು ಪುಸ್ತಕವನ್ನು ಕೊಂಡು ಹದಿನೈದು ಶೇಕಡ ನಷ್ಟಕ್ಕೆ ಮಾರುತ್ತಾಳೆ. ಪುಸ್ತಕದ ಮಾರಿದ ಬೆಲೆ. ಸೊ ನೋಡ್ರಿ, ಮಾರಿದ ಬೆಲೆ ನಷ್ಟ ಆಗೈತಿ ಅಂದರೆ ನೂರು, ಎಷ್ಟು ಶೇಕಡ ನಷ್ಟ ಆಗೈತೆ? ಹದಿನೈದು ಶೇಕಡ ಡಿವೈಡೆಡ್ ಬೈ ನೂರು ಇಂಟು ಯಾವ ಬೆಲೆ? ಕೊಂಡ ಬೆಲೆ ಎರಡು ನೂರ ಎಪ್ಪತ್ತೈದು. ನೂರೊಳಗೆ ಎಪ್ಪತ್ತು, ನೂರೊಳಗೆ ಹದಿನೈದು ಹೋದರೆ ಎಷ್ಟು ಉಳಿತದ್ರಿ? ಎಂಬತ್ತೈದು ಭಾಗಲೇ ನೂರು ಇಂಟು ಎರಡು ನೂರ ಎಪ್ಪತ್ತೈದು. ಇಪ್ಪತ್ತೈದು ಹನ್ನೊಂದಲೇ ಎರಡು ನೂರ ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೆ ನಾಲ್ಕು ಒಂದಲೇ ನಾಲ್ಕು ಎರಡಲೇ ಎಂಟು, ನಾಲ್ಕು ಒಂದಲೇ ನಾಲ್ಕು, ಒಂದು ಉಳಿತ. ಹತ್ತಂಗಿಲ್ಲ ಬಿಂದು ಅಂದರೆ ಹತ್ತಾಯಿತು. ನಾಲ್ಕು ಎರಡಲೇ ಎಂಟು, ನಾಲ್ಕು ಐದಲೇ ಇಪ್ಪತ್ತು. ಸೊ ಇಪ್ಪತ್ತೊಂದು ಪಾಯಿಂಟ್ ಎರಡು ಐದು ಇಂಟು ಹನ್ನೊಂದು, ಹನ್ನೊಂದು ಐದಲೇ ಐವತ್ತೈದು, ಐದು ಉಳಿತ. ಹನ್ನೊಂದು ಎರಡಲೇ ಎಪ್ ಇಪ್ಪತ್ತೆರಡು ಒಂದು ಐದು ಇಪ್ಪತ್ತೇಳು, ಎರಡು ಉಳಿತ. ಹನ್ನೊಂದು ಒಂದಲೇ ಹನ್ನೊಂದು ಹದಿಮೂರು ಆಯ್ತಾ, ಒಂದು ಉಳಿತ. ಹನ್ನೊಂದು ಎರಡಲೇ ಇಪ್ಪತ್ತೆರಡು ಒಂದು ಇಪ್ಪತ್ತ್ಮೂರು, ಬಿಂದುವಿನ ನಂತರ ಎರಡು. ಹಾಗಾದರೆ ಎರಡು ನೂರ ಮೂವತ್ತ್ಮೂರು ಪಾಯಿಂಟ್ ಏಳು ಐದು ರೂಪಾಯಿ ಆಗಿದೆ. ಮಾರಿದ ಬೆಲೆ ಎಷ್ಟು ರೀ? ಎರಡು ನೂರ ಮೂವತ್ತ್ಮೂರು ಪಾಯಿಂಟ್ ಏಳು ಐದು ರೂಪಾಯಿ ಆಗಿದೆ. ಎಸ್, ನೆಕ್ಸ್ಟ್ ನೋಡಿರಿ, ಒಂಬತ್ತನೇ ಪ್ರಶ್ನೆ ಏನಿದೆ? ಮುಂದಿನವುಗಳಲ್ಲಿ ಮೂರು ವರ್ಷಗಳ ಅಂತ್ಯದಲ್ಲಿ ಪಾವತಿಸಬೇಕಾದ ಮೊತ್ತ ಸರಳ ಬಡ್ಡಿ. ಹಾಗಾದರೆ ಮೊದಲು ನಾವು ಸರಳ ಬಡ್ಡಿ ಅಂದರೆ ತಗೋಬೋಣ. ಏನಪ್ಪ ಅಂದರೆ ಸರಳ ಬಡ್ಡಿ ಅಂದರೆ ನಾವು ಸಾಲವಾಗಿ ಪಡೆದ ಹಣಕ್ಕೆ ಹೆಚ್ಚುವರಿಯಾಗಿ ನೀಡುವಂತಹ ಹಣವನ್ನು ನಾವೇನು ಕರಿತೇವೆ? ಸರಳ ಬಡ್ಡಿ ಅಂತ ಕರಿತಾ ಇದ್ದೇವೆ. ಇನ್ನು ಅಸಲು ಅಂದರೆ ಸಾಲವಾಗಿ ಅಥವಾ ಠೇವಣಿಯಾಗಿ ಠೇವಣಿಯ ರೂಪದಲ್ಲಿ ಬ್ಯಾಂಕ್ನಲ್ಲಿಡುವಂಥ ಹಣವನ್ನು ಅಸಲು ಅಂತ ಕರಿತಾ ಇದ್ದೇವೆ. ಬಡ್ಡಿ ದರ ಅಂದ್ರೆ ಒಂದು ವರ್ಷಕ್ಕೆ ನೂರು ರೂಪಾಯಿಗೆ ತೆಗೆದುಕೊ ನೀಡುವಂತಹ ಹಣವನ್ನು ನಾವು ಬಡ್ಡಿ ದರ ಅಂತ ಕರಿತಾ ಇದ್ದೇವೆ. ಕಾಲ ಅಂದರೆ ಆ ಅಸಲನ್ನು ನಾವು ಎಷ್ಟು ವರ್ಷದವರೆಗೆ ಅಥವಾ ಎಷ್ಟು ತಿಂಗಳವರೆಗೆ ತೆಗೆದುಕೊಳ್ಳುವ ಸಮಯವನ್ನು ನಾವೇನು ಕರಿತೇವೆ? ಕಾಲ ಅಂತ ಕರಿತಾ ಇದ್ದೇವೆ. ಇನ್ನು ಮೊತ್ತ ಅಂದರೆ ಅಸಲು ಪ್ಲಸ್ ಹೆಚ್ಚುವರಿಯಾಗಿ ನೀಡುವಂಥ ಹಣವನ್ನು ಕೂಡಿಸಿದಾಗ ಬರುವುದಕ್ಕೆ ಮೊತ್ತ ಅಂತ ಕರಿತಾ ಇದ್ದೇವೆ. ಎಸ್, ಸರಳ ಬಡ್ಡಿ ಕಂಡುಹಿಡಿಯುವಂಥ ಸೂತ್ರ ಗೊತ್ತಿರಬೇಕು. ಸರಳ ಬಡ್ಡಿ ಈಕ್ವಲ್ ಟು ಅಸಲು ಇಂಟು ಕಾಲ ಇಂಟು ಬಡ್ಡಿ ದರ ಡಿವೈಡೆಡ್ ಬೈ ನೂರು. ಎಸ್, ಹಾಗಾದರೆ ಇನ್ನು ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಅಸಲು ಪ್ಲಸ್ ಬಡ್ಡಿ ಇವೆರಡೂ ಕೂಡಿಸಿದ್ರೆ ನಮಗೇನಾಗುತ್ತೆ? ಮೊತ್ತ ಸಿಗುತ್ತೆ.
ಎಸ್, ಹಾಗಾದರೆ ಪ್ರಶ್ನೆಯನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ವಾರ್ಷಿಕ ಬಡ್ಡಿ ದರ ನೋಡಿರಿ, ಮುಂದಿನವುಗಳಲ್ಲಿ ಮೂರು ವರ್ಷ ಅಂದ್ರೆ ಟೈಮ್ ಕೊಟ್ಟಾನ, ಟಿ ಈಕ್ವಲ್ ಟು ಮೂರು ವರ್ಷ. ಬಡ್ಡಿ ದರ ಅಂದರೆ ಆರ್ ಅಂತ ಕರೀತಾ ಇದ್ದೇವೆ, ರೇಟ್ ಆಫ್ ಇಂಟ್ರೆಸ್ಟ್. ಇನ್ನು ಅಸಲಿಗೆ ಪಿ ಅಂತ ಕರಿತಾ ಇದ್ದೇವೆ, ಒಂದು ಸಾವಿರದ ಎರಡು ನೂರು. ಇನ್ನು ನಾವೇನು ಕಂಡುಹಿಡಬೇಕು ಅಂದ್ರೆ ಸಿಂಪಲ್ ಇಂಟ್ರೆಸ್ಟ್. ಹಾಗಾದರೆ S I equal to P into T into ನೂರು divided by sorry P into T into R divided by ನೂರು. ಅಸಲು ಒಂದು ಸಾವಿರದ ಎರಡು ನೂರಿದೆ, ಮೂರು ವರ್ಷ ಟೈಮ್ ಇದೆ, ಹನ್ನೆರಡು ಶೇಕಡ ಬಡ್ಡಿ ದರ ಬಾಗಲೇ ನೂರು, ಈ ಜೀರೋ ಈ ಜೀರೋ, ಹನ್ನೆರಡು ಇಂಟು ಮೂರು ಇಂಟು ಹನ್ನೆರಡು ಗುಣಾಕಾರ ಮಾಡೋಣ. ಹನ್ನೆರಡು ಮೂರಲೆ ಮೂವತ್ತಾರು ಇಂಟು ಹನ್ನೆರಡು, ಹನ್ನೆರಡು ಐದು ಅರವತ್ತು, ಹನ್ನೆರಡು ಆರು ಎಪ್ಪತ್ತೆರಡು, ಏಳು ಉಳೀತು. ಹನ್ನೆರಡು ಮೂರಲೆ ಮೂವತ್ತಾರು, ಮೂವತ್ತಾರು ಒಂದು ಏಳು ಎಷ್ಟು ಅಂದರೆ ನಲವತ್ತ ಮೂರು. ಇದು ಸರಳ ಬಡ್ಡಿ ಆಯಿತು. ಏನು ಕಂಡುಹಿಡಿಯೋಣ? ಮೊತ್ತ ಈಕ್ವಲ್ ಟು ಅಸಲು ಒಂದು ಸಾವಿರದ ಎರಡು ನೂರು, ಸರಳ ಬಡ್ಡಿ ನಾಲ್ಕುನೂರ ಮೂವತ್ತೆರಡು, ಸೊ ಕೂಡಿಸಿದಾಗ ಒಂದು ಸಾವಿರದ ಆರುನೂರ ಮೂವತ್ತೆರಡು ರೂಪಾಯಿ ಮೊತ್ತ ಆಗುತ್ತೆ. ಎಸ್, ಅದೇ ರೀತಿಯಾಗಿ ಬಿ ಪ್ರಶ್ನೆ, ಟೈಮ್ ಮೂರು ವರ್ಷ, ಬಡ್ಡಿ ದರ ಐದು ಶೇಕಡ, ಅಸಲು ಎಷ್ಟೈತ್ರಿ? ಏಳು ಸಾವಿರದ ಐದುನೂರು. ಹಾಗಾದರೆ S I equal to P into T into R divided by hundred equal to ಏಳು ಸಾವಿರದ ಐದುನೂರು ಇಂಟು ಮೂರು ಇಂಟು ಐದು ಭಾಗಲೆ ನೂರು, ಈ ಎರಡು ಜೀರೋ ಈ ಎರಡು ಜೀರೋ, ಎಪ್ಪತ್ತೈದು, ಐದು ಮೂರಲೆ ಹದಿನೈದು, ಹದಿನೈದು ಐದಲೇ ಎಪ್ಪತ್ತೈದು, ಏಳು ಉಳಿತದ, ಹದಿನೈದು ಏಳೇ ನೂರ ಐದು, ನೂರ ಐದು ಪ್ಲಸ್ ಏಳು ಅಂದ್ರೆ ನೂರ ಹನ್ನೆರಡು ಆಗುತ್ತೆ. ಮೊತ್ತ ಈಕ್ವಲ್ ಟು ಏಳು ಸಾವಿರದ ಐದುನೂರು ಪ್ಲಸ್ ಒಂದು ಒಂದು ಎರಡು ಐದು, ಐದು ಎರಡು ಆರು ಏಳು ಒಂದು ಎಂಟು, ಎಂಟು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಏನ್ರಿ ಮೊತ್ತ ಆಗುತ್ತೆ. ಇನ್ನು ಹತ್ತನೇ ಪ್ರಶ್ನೆ, ಐವತ್ತಾರು ಸಾವಿರಕ್ಕೆ ಎರಡು ವರ್ಷಗಳಿಗೆ ಎರಡು ನೂರ ಎಂಬತ್ತು ರು ಬಡ್ಡಿ ದೊರೆತರೆ ಬಡ್ಡಿ ದರವೆಷ್ಟು? ನೋಡ್ರಿ, ರೇಟ್ ಕಂಡುಹಿಡಿಬೇಕು. ರೇಟ್ ಕಂಡುಹಿಡಿಬೇಕು ಅಂದ್ರೆ ಏನಾಗುತ್ತೆ ಅಂದ್ರೆ ಬಡ್ಡಿ ಇಂಟು ನೂರು ಡಿವೈಡೆಡ್ ಬೈ ಅಸಲು ಇಂಟು ಕಾಲ. ಬಡ್ಡಿ ಎಷ್ಟೈತ್ರಿ? ಎರಡು ನೂರ ಎಂಬತ್ತು ರೂಪಾಯಿ ಇದೆ ಇಂಟು ನೂರು. ಅಸಲು ಎಷ್ಟೈತ್ರಿ? ಐವತ್ತ ಆರು ಸಾವಿರ ಐತಿ ಇಂಟು ಎಷ್ಟು ಕಾಲ? ಎರಡು ವರ್ಷ. ಇವೆರಡು ಜೀರೋ, ಇವೆರಡು ಜೀರೋ, ಈ ಜೀರೋ, ಈ ಜೀರೋ. ಇಪ್ಪತ್ತೆಂಟು ಒಂದಲೇ ಇಪ್ಪತ್ತೆಂಟು ಎರಡಲೇ, ಇಪ್ಪತ್ತೆಂಟು ಒಂದಲೇ ಇಪ್ಪತ್ತೆಂಟು ಎರಡಲೇ, ಎಷ್ಟು ಉಳಿತದೆ? ಎರಡು ಬಾಗಲೆ ನಾಲ್ಕು, ಸಾರಿ ಒಂದು ಬಾಗಲೆ ನಾಲ್ಕು ಶೇಕಡ. ಇದನ್ನು ದಶಮಾಂಶ ರೂಪದಲ್ಲೂ ಬರಿಬೋದು. ಒಂದು ಬಾಗಲೆ ನಾಲ್ಕು ಇಂಟು, ಹೌದ್ರಿ, ಇದನ್ನು ಭಾಗಾಕಾರ ಮಾಡೋಣ. ನಾಲ್ಕು ಭಾಗಕ್ಕೆ ಒಂದು ಮಾಡಿದಾಗ ಹತ್ತಂಗಿಲ್ಲ ಬಿಂದು ಕೊಡೋಣ, ಜೀರೋ ಆಯಿತು. ನಾಲ್ಕೆರಡಲೆ ಎಂಟು, ಎರಡು ಉಳೀತು, ಜೀರೋ ಬರುತ್ತೆ. ನಾಲ್ಕೈದಲೆ ಇಪ್ಪತ್ತು. ಸೊ ಎಷ್ಟಂದ್ರೆ ಜೀರೋ ಪಾಯಿಂಟ್ ಎರಡು ಐದು ಶೇಕಡ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ. ಮೀನಾ ಸಾಲಿಯಾನ ಒಂಬತ್ತು ಶೇಕಡ ಬಡ್ಡಿ ದರದಲ್ಲಿ ನಲವತ್ತೈದು ಬಡ್ಡಿ ಪಾವತಿಸುತ್ತಾಳೆ. ಅವಳು ತೆಗೆದುಕೊಂಡ ಮೊತ್ತವೆಷ್ಟು? ಅಂದರೆ ಅಸಲು ಕಂಡುಹಿಡಿ ಅಂತಂದರೆ. ಹಾಗಾದರೆ ಇಲ್ಲಿ ಸಾಲಿಯಾನ ಅಂದರೆ ಒಂದೇ ವರ್ಷ ಟೈಮ್, ಒಂದು ವರ್ಷ, ಬಡ್ಡಿ ದರ ಒಂಬತ್ತು ಶೇಕಡ, ಬಡ್ಡಿ ಎಷ್ಟು? ನಲವತ್ತೈದು ರೂಪಾಯಿ. ಹಾಗಾದರೆ ಏನು ಕಂಡುಹಿಡಿಬೇಕು? ಅಸಲು ಪಿ ಈಕ್ವಲ್ ಟು ನಲವತ್ತೈದು ರೂಪಾಯಿ ಬಡ್ಡಿ ಇಂಟು ನೂರು, ಕಾಲ ಇಂಟು ಬಡ್ಡಿ ದರ. ಒಂಬತ್ತೊಂದಲೆ ಒಂಬತ್ತೈದಲೇ ನಲವತ್ತೈದು, ಐದು ಇಂಟು ನೂರು. ಹಾಗಾದರೆ ಎಷ್ಟು ರೂಪಾಯಿ ತೊಗೊಂಡಾಳ್ರಿಕೆ? ಐದುನೂರು ರೂಪಾಯಿ ತೆಗೆದುಕೊಂಡಿದ್ದಾಳ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ತಿಳಿಸಿರುವಂಥ ವಿಷಯ ಸರಳವಾಗಿತ್ತು ಅಂದರೆ, ನಿಮಗೆ ಅರ್ಥ ಆಗಿತ್ತು ಅಂದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೇನೆ.